ಯಾವ ವಿಷಯ ಶುರು ಮಾಡಬೇಕು, ಎಲ್ಲಿಂದ ಶುರು ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ಗೊಂದಲ ಇದೆ, ಭಯ ಇದೆ. ಆ, ಖಂಡಿತ ಅದ್ರ ಬಗ್ಗೆ ಮಾತಾಡ್ತೀನಿ ಸರ್. ಈ ಕತೆ. ನಮಸ್ಕಾರ, ಆ, ನನ್ನ ಹೆಸರು ಕಾರ್ತಿಕ್ ಭಟ್ ಅಂತ. ಇದೇ ಮೊದಲನೇ ಸಲ ನಿರ್ದೇಶನ ಮಾಡ್ತಾ ಇದ್ದೀನಿ. ಇದಕ್ಕೂ ಮೊದಲು ನಾನು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಧಾರಾವಾಹಿ ಲೋಕದಲ್ಲಿ ಆ, ಬರಹಗಾರನಾಗಿ ಕೆಲಸ ಮಾಡಿದ್ದೀನಿ. ಗಟ್ಟಿಮೇಳ, ಸತ್ಯ ಆ, ಮುಂತಾದ ಧಾರಾವಾಹಿಗಳಿಗೆ ಬರೆದಿದ್ದೀನಿ. ಅದರ ನಂತರ ಹೆಜ್ಜಾರು ಮತ್ತು ಕಾಡುಮಳೆ ಚಿತ್ರಕ್ಕೆ ಕೂಡ ಬರಹಗಾರನಾಗಿ ಕೆಲಸ ಮಾಡಿದ್ದೀನಿ. ಅದರ ನಂತರದಲ್ಲಿ ಈಗ ಇದು ನನ್ನ ಮೊದಲನೇ ನಿರ್ದೇಶನದ ಚಿತ್ರ. ಇದಕ್ಕೆ ಆ, ಬರವಣಿಗೆಯನ್ನು ಕೂಡ ಮಾಡಿದ್ದೀನಿ ನಾನೇನೆ. ಹಾಗೂ ಮತ್ತು ನನ್ನ ತಂಡ ಇದರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಸಹಕರಿಸಿದೆ. ಸರ್, ಹೆಸರೇ ಹೇಳುವಾಗೆ ಆ, ಚಿರಪರಿಚಿತ ರಾಜ್ಯದ ಅಪರಿಚಿತ ಹಳ್ಳಿಗಾಡು, unknown countryside of a well known state. So ಸ್ವಾಭಾವಿಕವಾಗಿ ಒಂದು, ಆ, ಉತ್ತರ ಕನ್ನಡ ಜಿಲ್ಲೆ ಅಂತ ಮಾತು ಬಂದ ತಕ್ಷಣ ಉತ್ತರ ಕರ್ನಾಟಕನ ಅಂತ ಒಂದು ಕೇಳುವ ವಾಡಿಕೆ ಇದೆ ಕೆಲವರಲ್ಲಿ. ಉತ್ತರ ಕನ್ನಡ ಜಿಲ್ಲೆ ಕೂಡ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಒಂದು. ಅಲ್ಲಿ ಅದೊಂದು ವಿಶೇಷವಾದ ಜಿಲ್ಲೆ ಸರ್. ಮಲೆನಾಡು, ಬಯಲುಸೀಮೆ ಮತ್ತೆ ಕರಾವಳಿ ಮೂರನ್ನು ಹೊಂದಿರುವ ಬಹುಶಃ ದೇಶದ ಏಕೈಕ ಜಿಲ್ಲೆ ಅಂದ್ರೂ ಖಂಡಿತ ತಪ್ಪಾಗಲ್ಲ. ಅಷ್ಟು ವೈವಿಧ್ಯತೆ ಅಲ್ಲಿದೆ. ಸೊ ಅಷ್ಟು ವೈವಿಧ್ಯತೆ ಇರೋದ್ರಿಂದ ಅಷ್ಟು ಕತೆಗಳು ಕೂಡ ಅಲ್ಲಿದೆ. ಸೊ ಅಂಥ ಒಂದು ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದ್ದು ತುಂಬಾ ವರ್ಷಗಳ ಹಿಂದೆ, ಆಲ್ಮೋಸ್ಟ್ ನಾಲ್ಕು ವರ್ಷದ ಹಿಂದೆ ನಂಗೆ ಆ ಕತೆ ಎಳೆ ತಲೆಯಲ್ಲಿತ್ತು. ಆ, ಅದಾದ ನಂತರದಲ್ಲಿ ಅದನ್ನ ಡೆವಲಪ್ ಮಾಡೋಕ್ಕೆ ಒಂದಷ್ಟು ಸಮಯ ಸಿಕ್ಕಿರ್ಲಿಲ್ಲ. ಅದನ್ನ ನಿಧಾನಕ್ಕೆ ಅದ್ರ ಜೊತೆ ಅದಾಗ್ತಾ ಇತ್ತು. ಆ ಆ ಸಂದರ್ಭದಲ್ಲಿ ನಾನು ಏನೇ ಮಾಡೋದಿದ್ರು, ಆ, ಏನೇ ಕೇಳೋದಿದ್ರು ನನ್ನ ಪರಮಪೂಜ್ಯ ಗುರುಗಳಾದ ಶ್ರೀ ಶ್ರೀ ರಾಮಾನಂದ ಅವಧೂತ ಸ್ವಾಮೀಜಿಗಳಲ್ಲಿ ಅದನ್ನ ಕೇಳ್ಕೊಂಡೇ ಶುರು ಮಾಡೋದು. ಆದ್ರೆ ಇದೊಂದು ವಿಚಾರವನ್ನ ಅವ್ರ ಹತ್ರ ಕೇಳ್ಕೊಳ್ಳೋದಕ್ಕೆ ನನಗಾಗ್ಲೇ ಇಲ್ಲ. ಅವರು ಆ ಕೇಳೋಕ್ಕಿಂತನೂ ಮುಂಚೆ ಅವರು ದೈವಾಧೀನರಾದ್ರು, ಮುಕ್ತರಾದ್ರು. ನನಗದೊಂದು ಕೊರಗು ಉಳಿದೋಗಿತ್ತು. ಇದನ್ನ ಹೇಗ್ ಮಾಡೋದು, ಈ ಕತೆ ನನಗೆ ಸಿನಿಮಾ ಆಗಲ್ವಾ ಅಥವಾ ಸಿನಿಮಾ ನನ್ನ ವಿಷಯ ಅಲ್ವಾ, ಈ ತರದ್ದಾದ ಒಂದಷ್ಟು ಭಯ ನನ್ನಲ್ಲಿತ್ತು. ಸೊ ಆದ್ರೂ ಮನ್ಸಿಗೆ ಅನ್ಸಿದ್ದು ಅವ್ರ ಹತ್ರ ನಾನು ಮನ್ಸಲ್ಲಿ ಹೇಳ್ಕೊಂಡ್ರು ಅದು ತಲುಪುತ್ತೆ ಅಂತ. ಅದೇ ತರ ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ಬೆಂಗಳೂರಿಗೆ ಬಂದು ಮೂರು ದಿವಸದೊಳಗೆ ಅನಂತಮೂರ್ತಿ ಹೆಗಡೆ ಅವ್ರು ನಾನೊಂದು ಪ್ರೊಡಕ್ಷನ್ ಹೌಸ್ ಮಾಡಿದ್ದೀನಿ, ಕತೆ ಇದ್ರೆ ತಗೊಂಡ್ ಬಾ ಅಂತ ಹೇಳ್ತಾರೆ. ನನಗೆ ಅಲ್ಲಿಂದ ಪವಾಡಗಳ ಸಾಲು ಶುರುವಾಗುತ್ತೆ ಅಂತ ಭಾಸ ಆಯ್ತು. ಯಾಕೆಂದ್ರೆ ಅದು ನನ್ನ ಗುರುಗಳ ಆಶೀರ್ವಾದನೆ. ಇನ್ನೊಂದು ವಿಶೇಷ ಅಂದ್ರೆ ಅನಂತಮೂರ್ತಿ ಹೆಗಡೆ ಅವರು ಕೂಡ ಆ, ನಮ್ಮ ಗುರುಗಳಿಗೆ ನಡ್ಕೊಳ್ಳುವಂತವರೇ ಆಗಿದ್ರು. ನಾವು ಆ, ಬಾಲ್ಯದಿಂದ ಪರಿಚಯ, ಆದ್ರೆ ಮಧ್ಯದಲ್ಲಿ ಒಂದಷ್ಟು ದಿವಸ ನಮ್ದೇ ಆದ ಕೆಲಸಗಳಲ್ಲಿ ನಮಗೆ ಒಡನಾಟ ಕಮ್ಮಿ ಇತ್ತು. ಈ ಒಂದು ದಿಶೆಯಲ್ಲಿ ಮತ್ತೆ ಅದು ಅದೇ ರೀತಿ ಶುರು ಆಯ್ತು. ಆ ಕಥೆ ಎಳೆಯನ್ನ ಹೋಗಿ ಅವ್ರ ಹತ್ರ ಹೇಳ್ದೆ. ಅವರು ಒಂದೇ ಮಾತು ಹೇಳಿದ್ದು, ಈ ಕಥೆಯನ್ನ ವಿಸ್ತಾರ ಮಾಡು, ಈ ಸಿನಿಮಾ ಮಾಡೋಣ ಅಂತ. ಅಷ್ಟು ಕಡಿಮೆ ಸಮಯದಲ್ಲಿ ಅವರಿಗೆ ಅಂಥದ್ದೊಂದು ನಿರ್ಧಾರ ಮಾಡಕ್ಕೆ ಒಬ್ಬ ನಿರ್ಮಾಪಕನಿಗೆ ನಿಜವಾಗೂ ಸದಭಿರುಚಿ ಇರಬೇಕಾಗುತ್ತೆ. ಯಾಕಂದ್ರೆ ಅವರು ಫಸ್ಟಿಗೆ ಕಾಸ್ಟ್ ಯಾರನ್ನ ಕೊಡೋಣ, ಯಾರು ಮಾಡೋಣ ಅಂತ ಕೇಳಿಲ್ಲ. ಆ ಕತೆಗೆ ಏನ್ ಬೇಕು ಅದನ್ನ ಕೊಡು ಅಂತ ಹೇಳಿದ್ರು. ಸೊ ಆ ಕಥೆ ಮಾಡೋದೇ ಕೂಡ ಒಂದು ಸಾಹಸದ ಕೆಲಸ ಆಯ್ತು ನಮ್ಗೆ ಆಮೇಲೆ. ಯಾಕೆಂದ್ರೆ ನನಗೆ ಆ ಪ್ರೋಸೆಸ್ನಲ್ಲಿ ತುಂಬಾ ನಂಬಿಕೆ, ರಿಸಲ್ಟ್ಗಿಂತ. ಆ ಪ್ರೋಸೆಸ್ ಕರೆಕ್ಟ್ ಆಗಿದ್ರೆ ರಿಸಲ್ಟ್ ಕರೆಕ್ಟ್ ಆಗಿ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ ನನಗಿದೆ. ಅದೇ ಕಾರಣಕ್ಕೆ ನಾವು ಕತೆಗೆ ತುಂಬಾ ಒತ್ತು ಕೊಟ್ಟಿದ್ದೀವಿ. ನೀವು ನಂಬಲ್ಲ, ಎರಡು ವರ್ಷ ನಾವು ಈ ಕತೆಗೆ ಕೆಲಸ ಮಾಡಿದೀವಿ. ಪ್ರೀ ಪ್ರೊಡಕ್ಷನ್ಗೆ ಎಷ್ಟು ಕರೆಕ್ಟಾಗಿ ಕೆಲಸ ಆಗಬೇಕು ಅಷ್ಟು ಕರೆಕ್ಟಾಗಿ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ ಎರಡು ವರ್ಷ ನಾವು ಕತೆಗೆ ಕೂತಿದ್ವಿ. ಯಾಕಂದ್ರೆ ನಿರ್ಮಾಪಕರು ಬರೀ ನಿರ್ಮಾಪಕರೇ ಆಗಿರ್ಲಿಲ್ಲ ನಮ್ಗೆ. ಅವರು ಪ್ರತಿಯೊಂದು ಹಂತದಲ್ಲೂ ಕತೆ ಎಲ್ಲಿ ಹೋಗ್ತಿದೆ, ಯಾವ ಆಂಗಲ್ ಪಡ್ಕೊಳ್ತಿದೆ, ಇದು ಬೇಕಾ ಇದು ಬೇಡವಾ ಅಂತ ಕಥೆಗೆ ಅವರು ಸಂಪೂರ್ಣವಾಗಿ ಅವರನ್ನು ಅವರು ತೊಡಗಿಸ್ಕೊಂಡಿದ್ರು. ಸೊ ಹಾಗಾಗಿ ಮೊದಲನೇ ಪ್ರೇಕ್ಷಕ ನನಗೆ ನನ್ನ ಪ್ರೊಡ್ಯೂಸರೇ ಆಗಿದ್ರು. ಸೊ ನಾನು ಕತೆ ಹೇಳಿದಾಗ ಅವರಿಗೆ ಅವರ ಅಗತ್ಯತೆಗಳನ್ನ ಅಥವಾ ಅವರ ಬೇಕು ಅನ್ನಿಸಿದ್ದನ್ನೆಲ್ಲ ಅವ್ರು ಹೇಳ್ತಾ ಇದ್ರು. ನಾವು ಆ ಕತೆಗೆ ಅದನ್ನ ಸರಿಯಾಗಿ ಆಗೋ ತರ ಮಾಡ್ಕೊಳ್ಳೋಕೆ ಒಂದಷ್ಟು ಸಮಯವನ್ನ ನಮ್ಗೆ ಹಿಡೀತು. ಅಂಡ್ ಆ ಕತೆಗೆ ಪಾತ್ರಧಾರಿಗಳನ್ನ ಹುಡುಕೋದು ಕೂಡ ಅಷ್ಟೇ ಕಷ್ಟ ಆಗಿತ್ತು. ಒಬ್ಬ ಎರಡು ಊರಿನ ಕತೆ ಸರ್ ಇದು, ವೈತರಣಿ ಮತ್ತೆ ಪಿಳ್ಳಂಗದ್ದೆ. ಇದಕ್ಕಿಂತ ಜಾಸ್ತಿ ನಾ ಇನ್ ಕತೆ ಬಗ್ಗೆ ಇನ್ನೇನು ಹೇಳಕ್ ಹೋಗಲ್ಲ. ಆ ವೈತರಣಿ ಅನ್ನೋದು ಒಂದು ಸಿದ್ದಿ ಕುಟುಂಬಗಳ ಕತೆ. ಆ ಸಿದ್ದಿ ಕುಟುಂಬದ ಹುಡುಗನ್ನ ನಾನು ಹೀರೋ ಮಾಡಬೇಕು, ನನಗೆ ಅಲ್ಲಿ ಕಲಾವಿದರನ್ನ ಹುಡುಕ್ಬೇಕು. ಮತ್ತು ಅಲ್ಲಿ ಅವರು ಒಂದು ವಿಷಯ ಹೇಳ್ತೀನಿ, ಅವರೆಲ್ಲರೂ ಹುಟ್ಟು ಕಲಾವಿದರು ಸರ್. ಅವ್ರು ನಿಜವಾಗೂ ಅವ್ರ ರಕ್ತದಲ್ಲಿ ಆ ಕಲೆ ಅನ್ನೋದಿದೆ. ಅದನ್ನ ನೀವು ಒಬ್ಬ ಡ್ಯಾನ್ಸರ್ ಆಗಿ ರೂಪ ಮಾಡ್ಕೋತಿರೋ, ಆಕ್ಟರ್ ಆಗಿ ಮಾಡ್ಕೋತಿರೋ, ಅಥವಾ ಫೈಟರ್ ಆಗಿ ಮಾಡ್ಕೋತಿರೋ, ಅಥವಾ ಚಿತ್ರಕಾರನಾಗಿ ಮಾಡ್ಕೋತಿರೋ, ಅದು ಅವ್ರಿಗೆ ಅವ್ರನ್ನ ತಿದ್ದೋರಲ್ಲಿ ಇರ್ತದೆ. ನನಗೊಬ್ಬ ನಟ ಬೇಕಿತ್ತು. ನಾನು ಅವರನ್ನ ಹುಡ್ಕ ಹುಡ್ಕೊಂಡು ಹೊರಟಾಗ ನನ್ನ ಅಣ್ಣ ಕೃಷ್ಣಮೂರ್ತಿ ಹೆಗಡೆ ಅವರಿದ್ದಾರೆ. ಅವ್ರ ಮನೆಗೆ ಅವ್ರ ಮನೆಯಲ್ಲಿ ಅವ್ರ ಜೊತೆ ಒಬ್ಬ ಸೆಲ್ವಿನ್ ಅಂತ ಹುಡುಗ ಇದ್ದ. ಆತ ಅವ್ರ ಜೊತೆ ಟ್ರ್ಯಾಕ್ಟರ್ ಓಡಿಸ್ತಾ ಇದ್ದ. ನನಗೆ ಅವನು ನೋಡಿದ ತಕ್ಷಣ ಇವನ್ ನನ್ನ ಹೀರೋ ಅಂತ ಅನ್ಸಿದ್ದು. ಬಟ್ ಆತ ಯಾವುದೇ ನಟನೆಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಇದ್ದಂತ ಹುಡುಗ. ಅವನನ್ನ ನಾನು ಆ ಆಕ್ಟರ್ ಮಾಡಬೇಕು ಅನ್ನೋದು ಅಲ್ಲಿಂದ ಚಾಲೆಂಜ್ ಶುರುವಾಗುತ್ತೆ. ಎರಡು ವರ್ಷಗಳ ಕಾಲ ನಾನು ಅವರನ್ನ ನನ್ನ ಜೊತೆಗೆ ಇಟ್ಕೋತೀನಿ. ಕತೆ ಮಾಡೋ ಸಮಯದಲ್ಲಿ ಸಂಪೂರ್ಣವಾಗಿ ಬಂದ ತಕ್ಷಣ ಕೂಡ ಓದೋಕೆ ಕಷ್ಟ ಇತ್ತು, ಬರೆಯೋಕೆ ಕಷ್ಟ ಇತ್ತು, ವಿದ್ಯಾಭ್ಯಾಸ ಇದೆ, ಆದ್ರೆ ಅದ್ರದ್ದು ಟಚ್ ತಪ್ಪೋಗಿತ್ತು. ಸೊ ಹಾಗಾಗಿ ಕಾದಂಬರಿಗಳನ್ನ ಕೊಟ್ಟು ಓದಿಸಿ, ಆಮೇಲೆ ಆ ಡೈಲಾಗ್ ಕೊಡೋಕ್ಕಿಂತ ಮುಂಚೆ ಒಂದಷ್ಟು ಅವರನ್ನ ಟ್ರೈನ್ ಮಾಡಕ್ ಟ್ರೈ ಮಾಡಿ, ಅದೇ ಜೊತೆಗೆ ಪಾತ್ರಗಳನ್ನ ಹುಡುಕ್ತಾ ಇದ್ದಾಗ, ಬೇರೆ ಪಾತ್ರಗಳನ್ನ ಹುಡುಕ್ತಾ ಇದ್ದಾಗ ನನ್ನ ಇನ್ನೊಂದು ಮುಖ್ಯವಾದ ಪಾತ್ರ ಅದು ಆ ಆಹನ್ ಅವರು ಮಾಡಿದ್ದಾರೆ. ಅವರು ನನಗೆ ಇಲ್ಲಿ ಕೇವಲ ಪಾತ್ರಧಾರಿಗಳಲ್ಲ, ನನ್ನ ನಾಯಕನನ್ನ ತಿದ್ದುವಲ್ಲಿ ಅವರ ಶ್ರಮ ಕೂಡ ತುಂಬಾ ದೊಡ್ಡದಿದೆ. ಅವರು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಂದ ಬಂದಂತವ್ರು. ಸೊ ಅವ್ರಿಗೆ ಹೇಳ್ದಾಗ ನಿಮ್ಮ ಕೊಡುಗೆ ಏನ್ ಕೊಡೋಕ್ಕಾಗತ್ತೆ ಇದರಲ್ಲಿ ಕೊಡಿ ಅಂದಾಗ, ಸರ್ ಏನೂ ಬರದೇ ಇದ್ದವ್ರಿಗೆ ಕಲ್ಸ್ಬೋದು, ಅರ್ಧಂಬರ್ಧ ಬರೋರಿಗೆ ಕಲ್ಸಕ್ಕಾಗಲ್ಲ, ಸೊ ಇವನಿಗೆ ಖಂಡಿತ ಕಲ್ಸ್ಬೋದು ಅಂತ ಒಂದು ಮಾತು ಹೇಳಿದ್ರು. ಅಂಡ್ ಅದು ಸತ್ಯ ಆಗಿದೆ ಕೂಡ. ಅಂಡ್ ಮುಂದೆ ಸಿನಿಮಾದಲ್ಲಿ ನಿಮ್ಗೂ ಕಾಣಿಸುತ್ತೆ ಅವನು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ಎಷ್ಟು ಅದ್ಭುತವಾಗಿ ನಟಿಸಿದ್ದಾನೆ ಅನ್ನೋದು.
ಸೊ ಅಲ್ಲಿ ಹಾಗೇನೆ ಆ ಊರ್ ಒಂದು ಊರನ್ನ ಕಟ್ಟಬೇಕು. ನಾನು ಊರಿಗೆ ಹುಡ್ಕೊಂಡು ತುಂಬಾ ಊರನ್ನ ಹುಡ್ಕೊಂಡು ಹೋಗಿದ್ದೆ, ಯಾ- ಯಾವ ಊರು ಚೆನ್ನಾಗ್ ಆಗ್ಬೋದು, ಯಾವ ಊರು ಸೆಟ್ ಆಗ್ಬೋದು ನಮ್ ಕತೆಗೆ ಅಂತ. ಬಟ್ ಯಾವ ಊರು ಸೆಟ್ ಆಗಕ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ಇದು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿ ಕತೆ. ಆಸ್ it is ನೀವು ಅದನ್ನ ಮಾಡ್ತೀರಾ ಅಂತ ಹೋದಾಗ ಆ ತರದ ಊರು ಇವತ್ತು ಎಲ್ಲೂ ಇಲ್ಲ. ನಾವು ಬಹುಶಃ ಉತ್ತರ ಕನ್ನಡ ಜಿಲ್ಲೆಯ ಆಲ್ಮೋಸ್ಟ್ ಎಲ್ಲ ಹಳ್ಳಿ ಮೂಲೆಗಳನ್ನ ತಲುಪಿದ್ದೀನಿ ನಾನು, ಅದ್ರಲ್ಲಿ ನಂಗೆ ಸಿಗ್ಲಿಲ್ಲ. ಸೊ ಹಾಗಾಗಿ ನಾನು ಸೆಟ್ ಹಾಕುವ ಅನಿವಾರ್ಯತೆ ಬಂತು. ಸೆಟ್ ಹಾಕಿದ್ರು ಅದು ನಾರ್ಮಲಿ ಸೆಟ್ ಹಾಕೋ ತರ ಎಲ್ರಿಗೂ ಕಾಣೋ ತರ ಒಯ್ ಸೆಟ್ ಹಾಕಿದ್ದಾರೆ ಅಂತ ಅನ್ಸೋ ತರ ಆಗ್ಬಾರ್ದು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಊರು ಹಿಂಗಿತ್ತು ಅಂತ ಸೆಟ್ ಹಾಕ್ಬೇಕು. ಸೊ ಹಾಗೆ ಕೆಲಸ ಶುರು ಮಾಡಿದ್ದು. ಅದರಲ್ಲಿ ಕಿರಣ್, ಕೆ ಜಿ ಎಫ್ ಕಿರಣ್ ಅಂತ ಅವರು ತುಂಬಾ ಅದ್ಭುತವಾಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅಂಡ್ ನನ್ನ ತಂಡ ಕೂಡ ಅದರಲ್ಲಿ ತುಂಬಾ ಶ್ರಮಿಸಿದೆ. ಬಟ್ ಅದಕ್ಕೆ ನಮಗೆ ಆ ಅನಂತಮೂರ್ತಿ ಹೆಗಡೆ ಅವರ ಬೆಂಬಲ ಕೂಡ ಅಷ್ಟೇ ಇತ್ತು, ಯಾಕಂದ್ರೆ ಖರ್ಚು ಅಷ್ಟೇ ಆಗಿದೆ. ಸೊ ಅದೆಲ್ಲಕ್ಕಿಂತ ಜಾಸ್ತಿ ಹೇಳಬೇಕು ಅಂದ್ರೆ, ಆ ಊರು ಸಿದ್ಧ ಆದಾಗ ಅಲ್ಲೇ ಪಕ್ಕದಲ್ಲಿ ಒಂದು ಈಶ್ವರಲಿಂಗ ಇದೆ, ಅದಕ್ಕೆ ಶಿವರಾತ್ರಿ ದಿನ ಪೂಜೆಗೆ ಬರ್ತಾರೆ ಎಲ್ರು. ಅಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಒಂದು ಐದಾರು ಸಾವಿರ ಜನ ಬರ್ತಾರೆ ಪೂಜೆ ಮಾಡಕ್ಕೆ. ಅಲ್ಲಿ ಪಕ್ಕದಲ್ಲಿರೋರು ಇಲ್ಲೇನಿದೆ ಅಂತ ನೋಡಕ್ ಬಂದವ್ರು ಎಲ್ರು ಹೇಳಿದ್ ಒಂದೇ ಮಾತು, ನಾನ್ ಚಿಕ್ಕವನಿದ್ದಾಗ ಊರ್ ಹಿಂಗೆ ಇತ್ತು ಅಂತ. ದೇವಸಸ್ಯ ನನ್ನ ಚಿತ್ರದ ಒಂದು ಬಹುಮುಖ್ಯ ಪಾತ್ರ ಸರ್. ಆ ಆ ದೇವಸಸ್ಯ ಏನು ಅನ್ನೋದೇ ಸಿನಿಮಾದ ಒಂದು ಎಳೆ ಕೂಡ ಹೌದು. ಹಾಗಾಗಿ ಆ ದೇವಸಸ್ಯ ಅನ್ನೋದನ್ನು ಬಿಟ್ಟು ನಾನು ಇನ್ನೇನು ಜಾಸ್ತಿ ಹೇಳೋಕ್ಕಾಗಲ್ಲ.
ಹೊಸ ತಂಡ ಆಗಿರಬಹುದು.
ನಮ್ಮೂರು ಹಳಿಯಾಳ್ ತಾಲೂಕು ಗಾಡಿಗೆರ ಗ್ರಾಮ. ನಾನು ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ದೆ. ಏನೋ ಫಿಲ್ಮ್ ಮಾಡ್ಬೇಕಂತ ಬಂದೆ. ಅಂದ್ರೆ ನಂಗೆ ಇಷ್ಟ ಆಗಿತ್ತು ತುಂಬಾ, ಈ ಸಿನಿಮಾದಲ್ಲಿ ಏನೋ ಆಕ್ಟ್ ಮಾಡ್ಬೇಕು, ನಾನು ತುಂಬಾ ಕಲಿಬೇಕು, ತುಂಬಾ ಮುಂದೆ ಹೋಗ್ಬೇಕಂತ ಬಂದೆ. ನಿಮ್ಮ ಪ್ರೋತ್ಸಾಹದಿಂದ ನಾನು ಇಲ್ಲಿ ಇವತ್ತು ಸ್ಟೇಜ್ ಮೇಲೆ ಕುಂತಿದ್ದೆ. ಧನ್ಯವಾದಗಳು. ಹಾ ಹೌದು, ಮಂಚಿಗೆರೆ ಅವರವರು. ಸಿನ್ ಅಂದ್ರೆ ಸಿನಿಮಾ ಅಂದ್ರೆ ಅವ್ರು, ನಾನು ಟ್ರ್ಯಾಕ್ಟರ್ ಓಡಿಸ್ತಿದ್ದೆ. ಸೊ ಅವರು ನಂಗೆ ಸಿ- ಇದು ಸಿನಿಮಾ ಮಾಡ್ತಿದ್ದೇನೆ ಅಂತ ಕೇಳಿದ್ರು. ನಾನು ಸಿನಿಮಾ ಮಾಡ್ತಿದ್ದೆ, ಹಿಂಗೆ ಸಿನಿಮಾಕ್ಕೆ ಹೀರೋ ಆಗ್ತಿದ್ಯಾ ಹಿಂಗೆ ಕೇಳಿದ್ರು. ನಾನು ಹ್ಞೂ ಅಂತ ಹೇಳಿ ಅವ್ರ ಜೊತೆ ಬಂದು ಕಲ್ತು ಇಲ್ಲಿ ಸಿನಿಮಾ ಮಾಡ್ತಿದ್ದೀನಿ ಈಗ. ತಯಾರಿ ಇಲ್ಲ, ನಮ್ಗೆ ಡೈರೆಕ್ಟ್ರು ಎಲ್ಲ ನಂಗೆ ಕಲ್ಸಿ ಇಲ್ಲಿ ಇವತ್ತಿಗೆ ಇಲ್ಲಿದ್ದೀನಿ ನಾನು. ತುಂಬಾ ಕಲಿಬೇಕು, ತುಂಬಾ ಕಲಿತಾ ಇದ್ದೀನಿ ಈಗ. ಖುಷಿ ಅನಿಸ್ತಾ ಇದೆ, ತುಂಬಾ ಖುಷಿ ಅನಿಸ್ತಾ ಇದೆ, ಏನೋ ಮಾಡ್ತಿದ್ದೀನಿ, ಸಿನಿಮಾ ಮಾಡ್ತಿದ್ದೀನಿ ಅಂತ.
Thank you. ಮೊದಲ ಸ್ಟೇಜ್ ಅಂತೀರಾ, ಇನ್ನು ಹೆಚ್ಚು ಸ್ಟೇಜ್ ನಿಮ್ಗೆ ಸಿಗ್ಲಿ ಈ ರೀತಿಯಾಗಿ. Thank you so much Ahan Gowda.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಹನ್. ನಾನು ಈ ಮೊದಲು ಬಿ ಟಿ ಎಸ್ ಅನ್ನೋ ಸಿನಿಮಾ ಮಾಡಿದ್ದೆ. ಅದರಲ್ಲಿ ಅದು ಆಂಥಾಲಜಿ ಫಿಲಮ್, ಅದ್ರಲ್ಲಿ ಒಂದು ನಾನು ಲೀಡ್ ಮಾಡಿದ್ದೆ, ನಾನು ಮತ್ತೆ ಜಹಾಂಗೀರ್ ಸರ್. ತುಂಬ ಖುಷಿ ಆಗುತ್ತೆ ದೇವಸಸ್ಯದ್ದು ಒಂದು ಭಾಗ ಆಗಿರೋದಕ್ಕೆ. ನನಗೆ ಕಾರ್ತಿಕ್ ಸರ್ ಈ ಕತೆ ಎಲ್ಲ ಹೇಳಿದಾಗ ಆಲ್ಮೋಸ್ಟ್ ಟೂ ಇಯರ್ಸ್ ಜರ್ನಿ, ಎರಡು ವರ್ಷ ಇವ್ರ ಜೊತೆ ಜರ್ನಿ ಮಾಡ್ತಾ ಅವಾಗ ಅವಾಗ ಹೋಗಿ ಕತೆ ಕೇಳಿ, ಆ ಎರಡು ವರ್ಷದಲ್ಲಿ ಮೊದಲನೇ ಸರಿ ನನ್ನ ಕತೆ ಕೇಳಿದ್ಕಿಂತ ಕೊನೆ ಸರಿ ತುಂಬಾ ಡಿಫ್ರೆನ್ಸ್ ಆಗಿತ್ತು. ಅಷ್ಟು ಡಿಸ್ಕಸ್ ಮಾಡಿ, ಅಷ್ಟು ಆ, ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ಅಷ್ಟು ಚೆನ್ನಾಗಿ ಮಾಡಿದ್ರು ಕತೆನ. ಆಲ್ಮೋಸ್ಟ್ ತರ್ಟಿ ಡೇಸ್ ಕಂಪ್ಲೀಟ್ ಆಗಿದೆ ಶೂಟು. ತುಂಬಾ ಖುಷಿ ಆಗುತ್ತೆ. ನಾನು ಈ ಈ ದೇವಸಸ್ಯ ಅನ್ನೋ ಚಿತ್ರದಲ್ಲಿ ಕುರ್ಮುಷ್ಟ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ, ಒಂದು ಗ್ರೇ ಕ್ಯಾರೆಕ್ಟರ್. ಇನ್ನು ಕ್ಯಾರೆಕ್ಟರ್ ಬಗ್ಗೆ ತುಂಬಾ ಹೇಳಬಾರ್ದು ಅಂತ ಹೇಳಿದ್ದಾರೆ, ಮುಂದೆ ನೀವೇ ನೋಡ್ಬೇಕಾಗತ್ತೆ. ಎಕ್ಸೈಟ್ಮೆಂಟ್ ಅಲ್ಲಿ ಏನೋ ಹೇಳ್ಬಿಡ್ತೀವಿ ಟಕ್ ಟಕ್ ಅಂತ. Thank you, thank you so much.
Thank you. Grey character ಆಗಿದ್ರು ಕೂಡ ಕಲರ್ಫುಲ್ ಸಕ್ಸಸ್ ಸಿಗ್ಲಿ ಅಂತ ನಾವು ಆಶಿಸ್ತೇವೆ. Thank you so much. Bimbika, mic ನಿಮಗೆ ಬರುತ್ತೆ ಈಗ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಬಿಂಬಿಕಾ. ಸೊ ದೇವಸಸ್ಯ ನನಗೆ ಸಿಕ್ಕಿದ್ದು ಅದು ಆಕ್ಚುಲಿ ಕಾರ್ತಿಕ್ ಸರ್ನೇ ಕೇಳಬೇಕು, ನನ್ನನ್ನು ಹೇಗೆ ಸೆಲೆಕ್ಟ್ ಮಾಡಿದ್ರಿ, ಹೇಗೆ ಸೆಲೆಕ್ಟ್ ಮಾಡಿದ್ರಿ ಅಂತ. ಸೊ ಆಕ್ಚುಲಿ ಅವ್ರ ಕತೆ ಹೇಳುವಾಗ ಆ ಕಥೆಲಿ ನಾನು ಇರ್ತೀನಿ ಅಂತ ನನಗೆ ಶಾಕ್ ಆಗಿತ್ತು ಆಕ್ಚುಲಿ. ಅಂದ್ರೆ ಡಿಫ್ರೆಂಟ್ ಕ್ಯಾರೆಕ್ಟರ್, ನಾನು ಹೇಗಿದ್ದೀನೋ ರಿಯಲ್ ಕ್ಯಾರೆಕ್ಟರ್ ಅಲ್ಲಿ ಅದು ತುಂಬಾ ಡಿಫ್ರೆಂಟ್ ಆಗಿದೆ. ಬಟ್ ಕಾರ್ತಿಕ್ ಸರ್ ಹೇಳೋದಂದ್ರೆ ನಾನೇನಿದ್ದೀನೋ ಹಾಗೆ ಇದೆ, ನಿಮ್ದು ಕ್ಯಾರೆಕ್ಟರು ಹಾಗೆ ಇದೆ, ಜೋವಲ್ ಆಗಿ ಇದೆ ಅಂತ. ಸೊ ಗೊತ್ತಿಲ್ಲ ಎಷ್ಟು ಹೇಗ್ ಮಾಡಿದೀನಿ ಅಂತ. So thank you so much sir, thank you.
Thank you so much. ದೇವಸಸ್ಯಕ್ಕೆ ಮರ ಆಗ್ಬೇಕು ಅಂತ ಒಂದಷ್ಟು ಕಾಸು ಹಾಕ್ತಾ ಇದ್ದಾರೆ ಅದ್ರ ಬುಡಕ್ಕೆ.
ಇಲ್ಲ ಇಲ್ಲ, ನಂದು ಇದು ಫಸ್ಟ್ ಫಿಲಮ್ ಅಲ್ಲ. ಮುಂಚೆ ನಾನು ನಾರಾಯಣ ನಾರಾಯಣ ಅಂತ ಒಂದು ಮೂವಿ ಮಾಡಿದ್ದೆ. ಸೊ ನೆಕ್ಸ್ಟ್ the virus ಅಂತ ಅದು ರಿಲೀಸ್ ಆಗ್ಲಿಲ್ಲ, ಆಗ್ಬೇಕಷ್ಟೇ. ಸೊ ಇದು ನಂದು ಫಿಫ್ತ್ ಫಿಲಮ್. ಸೊ ಬಟ್ ಗೊತ್ತಿಲ್ಲ ಯಾಕೆಷ್ಟು ನರ್ವಸ್ ಆಗ್ತಿದ್ದೀನಿ ಮಾತಾಡೋಕ್ಕೆ ಅಂತ. ಶೂಟಿಂಗ್ ಲೊಕೇಶನ್ ತುಂಬಾನೇ ಚೆನ್ನಾಗಿದೆ. ಆ, ನನಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ಶೂಟಿಂಗ್ಗೆ ಫಸ್ಟೇ ಹೋಗೋದು, ಆಮೇಲೆ ಅಲ್ಲಿ ಇದ್ದ ಅದ್ರ ಪಕ್ಕ ಒಂದು ಹೊಳೆ ಇತ್ತು, ಅದು ತುಂಬಾನೇ ಚೆನ್ನಾಗಿತ್ತು. ಹೋಗೋದು, ಫಸ್ಟಿಗೆ ಫೋಟೋ ತಕ್ಕೊಳ್ಳೋದು, ಆಮೇಲೆ ಬರೋದು, ರೆಡಿ ಆಗೋದು, ಇದೇ ಆಗ್ತಿತ್ತು.
ವಿಶೇಷವಾಗಿ ನಮ್ಮ ದೇವಸಸ್ಯ ಚಿತ್ರದ ಟೈಟಲ್ ಟೀಸರ್ ಲಾಂಚ್ ಕಾರ್ಯಕ್ರಮದ ಈ ಒಂದು ಶುಭ ಸಂದರ್ಭಕ್ಕೆ ವರದಿ ಮಾಡಲಿಕ್ಕೆ ಬಂದಂತಹ ಎಲ್ಲ ಪತ್ರಕರ್ತ ಮಿತ್ರರೇ, ನಮಸ್ಕಾರಗಳು. ನಮ್ಮ ಕರ್ನಾಟಕದ ಆಸ್ತಿಯಾದಂತಹ ಶ್ರೀನಿವಾಸ ಮೂರ್ತಿಯವರ ಮಗ naveen Krishna ಬಂದಿದ್ದಾರೆ, ಅವರಿಗೂ ಕೂಡ ನಮಸ್ಕಾರ. ನಮ್ಮ ಆತ್ಮೀಯ ಸ್ನೇಹಿತರು, ಹಲವಾರು ಚಿತ್ರದಲ್ಲಿ ಪಾತ್ರ ಮಾಡಿದಂತಹ, ಫೇಸ್ಬುಕ್ಕಲ್ಲಿ ಬಹಳ ಆಕ್ಟಿವ್ ಇರುವಂತಹ ಅಜಿತ್ ಬೊಬ್ನಳ್ಳಿ ಬಂದಿದ್ದಾರೆ, ಅವರಿಗೂ ಕೂಡ ನಮಸ್ಕಾರ. ಹಾಗೆ ಈಗಾಗಲೇ ಮೂರು ಚಿತ್ರಗಳನ್ನು ಮಾಡಿದಂತಹ hero cum director Rajesh Rajesh Dhruva ಇದ್ದಾರೆ, ಅವರಿಗೂ ಕೂಡ ನಮಸ್ಕಾರ. ಈಗ ಹಾಗೆ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂಥ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತಾ ಇದ್ದೇನೆ. ನನ್ನ ಬಗ್ಗೆ ಹೇಳಬೇಕು ಅಂತಂದ್ರೆ ನನ್ನ ಹೆಸರು ಅನಂತ್ ಮೂರ್ತಿ ಹೆಗಡೆ ಅಂತೇಳಿ. ನಾನು ಒಬ್ಬ ಪತ್ರಕರ್ತ. ಸಿರ್ಸಿಯಲ್ಲಿ ನನ್ನೊಂದು ವಿಶ್ವಂಬರ ಟಿವಿ ಅಂತಿದೆ, ಮತ್ತೆ ವಾರಪತ್ರಿಕೆ ಇದೆ, ಮತ್ತೆ ಲ್ಯಾಂಡ್ ಡೆವಲಪರ್ ಕೂಡ. ದುಡ್ಡು ಬೇಕಲ್ಲ, ದುಡ್ಡಿರೋದಕ್ಕೆ ಪಿಕ್ಚರ್ ಮಾಡಿರೋದು. ಸೊ ನನ್ನ ಬಗ್ಗೆ ನಾನು ಹೇಳಿದ್ದೇನೆ. ಊರು ಸಿರ್ಸಿ. ಮೊದಲು ಚಿಕ್ಕ ವಯಸ್ಸಲ್ಲಿ ನಾವು ತುಂಬಾ ಪಿಕ್ಚರ್ ನೋಡ್ತಾ ಇದ್ವಿ. ನಾನು ಜನ್ಮ ಜೋಡಿ ಪಿಕ್ಚರನ್ನ ಏಳು ಸಲ ನೋಡಿದ್ದೇನೆ, ಏಳನೇ ಕ್ಲಾಸಲ್ಲಿ ಏಳು ಸಲ. ಅಷ್ಟು ಹುಚ್ಚಾಗಿತ್ತು ಪಿಕ್ಚರ್ ಅಂದ್ರೆ ಏನೋ ಅಂತ ಹುಚ್ಚು. ನನಗೆ ಅವಾಗ ಹೀರೋ ಆಗಬೇಕು ಅಂತ ಅವಕಾಶ ಅಂದರೆ ಆಸೆ ಇತ್ತು. ಹೀರೋ ಆಗ್ಲಿಕ್ಕೆ ಆಗಿಲ್ಲ, ನನಗೆ ಪಾತ್ರ ಮಾಡ್ಲಿಕ್ಕೆ ಬರಲಿಲ್ಲ, ಅವಕಾಶ ಸಿಕ್ಕಿಲ್ಲ, ಜೀವನ ಜಂಜಾಟ, ಹೀಗೆಲ್ಲ ಆಗಿ ನಾನು ಬೆಂಗಳೂರಲ್ಲಿ ಬೆಂಗಳೂರಿನ ಇನ್ಫ್ಯಾಕ್ಟ್ ನಾನು ದೇವಸ್ಥಾನದಲ್ಲಿ ಪೂಜಾರಿ ಪೂಜಾರಿ ಆಗಿದ್ದೆ. ನಮ್ಮ ನಮ್ಮ ದೇವಸ್ಥಾನದಲ್ಲಿ ಕೂಡ ಬಂದ ಕಮಿಟಿ ಮೆಂಬರ್ಸ್ ಕೂಡ ಬಂದಿದ್ದಾರೆ. ನಮಗೆ ಒಂದು ಅನ್ನ ಕೊಟ್ಟಂತಹ, ದೇವರ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಕಮಿಟಿ ಮೆಂಬರ್ ನಮ್ಮ ಮಂಜು ಅವರಿರಲಿ, ಸೀನಪ್ಪ ಅವರಿರಲಿ, ಶ್ರೀನಿವಾಸ್ ಅವರು ಎಲ್ಲರೂ ಕೂಡ ಬಂದಿದ್ದಾರೆ ಇವತ್ತಿನ ದಿವಸ. ದೇವಸ್ಥಾನದಲ್ಲಿ ಹಲವಾರು ವರ್ಷಗಳ ಕಾಲ ನಾನು ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೆ. ಯಾಕೆಂದ್ರೆ ನಮ್ಮ ಊರು ಉತ್ತರ ಕನ್ನಡ ಜಿಲ್ಲೆ. ಬಹುಶಃ ಉತ್ತರ ಕನ್ನಡ ಜಿಲ್ಲೆ ಅಂದ್ರೆ ಅದೊಂದು ರೀತಿಯ ಭೂಲೋಕ ಸ್ವರ್ಗ ಇದ್ದ ಹಾಗೆ. ಕಾರ್ತಿಕ್ ಅವ್ರು ಹೇಳಿದ್ರು, ಆ ಬಯಲುಸೀಮೆ ಇರುವಂಥದ್ದು, ಕರಾವಳಿ ಇರುವಂಥದ್ದು, ಗುಡ್ಡಗಾಡು ಇರುವಂಥದ್ದು ಎಲ್ಲ ಸೇರಿರುವಂತಹ ಒಂದು ವಿಶೇಷವಾದಂತಹ ಒಂದು ಜಿಲ್ಲೆ. ಬಹಳ ಬಡತನ ನಮ್ಮೂರ್ ಕಡೆ ಎಲ್ಲ. ಓದೋದೇ ಕಷ್ಟ, ಬದುಕೋದೇ ಕಷ್ಟ, ಜೀವನ ಮಾಡೋದೇ ಕಷ್ಟ, ಶಾಲೆ ಹೋಗೋದು ಕಷ್ಟ. ನಮ್ಮ ಅಣ್ಣ ಇದ್ದಾರೆ, ನಮ್ಮ ಅಣ್ಣವರು ಕೂಡ ಒಂದು ಹೋಟೆಲಲ್ಲಿ ಒಂದು ಸಾವಿರ ರೂಪಾಯಿ, ಮೊದಲು ಐದ್ನೂರು ರೂಪಾಯಿ ಕೆಲ್ಸ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ರು. ಏನೇ ಯಾಕೆ ಹೇಳಿದ್ರು, ಅದಕ್ಕೆ ಹೀರೋ ಆಗೋ ಆಸೆ ಬಿಟ್ಟಿದ್ದೇನೆ. ಹೀರೋ ಹಿಂದೆ ಇರುವಂತಹ ಕತೆ ಮಾಡ್ಲಿಕ್ಕೆ ನಾನು ಜೊತೆ ಜೊತೆ ಕೂತ್ಕೋತಾ ಇದ್ದೆ ದಿನ ಸಂಜೆ ಹೋಗಿ.
ನೆಕ್ಸ್ಟ್ ನೆಕ್ಸ್ಟ್ ಫಿಲಮ್ ಇಲ್ಲ, ಈಗ ಇದು ಹೋಯ್ತು ನಮಗೆ. ಏನು ಹೇಳಿ, ಆಕ್ಟರ್ ಆಗುವಂತ ಆಸೆ ಹೋಯ್ತು. ಈಗ ಏನಿದ್ರು ತೆರೆ ಹಿಂಭಾಗ ಅಷ್ಟೇ. ಪೂಜೆ ಮಾಡೋ ವೃತ್ತಿ ಬಿಟ್ಟು ಸುಮಾರು ವರ್ಷ ಆಯ್ತು, ಸುಮಾರು ಒಂದು ಹತ್ತು ವರ್ಷ ಆಗೋಯ್ತು. ಈ ಸದ್ಯಕ್ಕೆ ಲ್ಯಾಂಡ್ ಡೆವಲಪರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ನಮ್ಮದೊಂದು ಸಿರ್ಸಿಯಲ್ಲಿ ಒಂದು ಪತ್ರಿಕೆ ಇದೆ, ಟಿವಿ ಇದೆ, ಉತ್ತರ ಕನ್ನಡ ಜಿಲ್ಲೆಗೆ ವ್ಯಾಪ್ತಿಯಲ್ಲಿ, ವಿಶ್ವಂಬರ ಟಿವಿ, ವಿಶ್ವಂಬರ ವಾರಪತ್ರಿಕೆ ಅಂತ.
ನೀವೇನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಿರ್ಮಾಪಕರ ಕಾನ್ಫಿಡೆನ್ಸ್ ನನಗೆ ಬಹಳ ಇಷ್ಟ ಆಯಿತು. ಯಾಕೆಂದ್ರೆ ಈ ಥರದ ಒಂದು ಕಂಟೆಂಟ್ನ ಒಪ್ಕೊಳ್ಳೋದೇ ಕಷ್ಟ. ಇದನ್ನ ಅವ್ರು ಹೇಗೆ ಹೇಳಿ ಇವ್ರಿಗೆ ಒಪ್ಸಿದ್ರು ಅನ್ನೋದು ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಆ ಅಂದ್ರೆ ಇಂಥ ಒಂದು ಕಂಟೆಂಟ್ನ ಅವ್ರು ಒಪ್ಕೊಂಡಿದ್ದಾರೆ ಅಂದ್ರೇನೆ ಅವರಲ್ಲಿ ಸಿನಿಮಾಸಕ್ತಿ ಮತ್ತು ಸಿನಿಮಾ ಅಭಿರುಚಿ ಯಾವ ರೀತಿ ಇದೆ ಅಂತ ನಾವು ಊಹಿಸಬಹುದು. ಅಂಡ್ ಕಾರ್ತಿಕ್ ಅವರು ನಾನು ನಿರ್ದೇಶನ ಮಾಡಿದಂಥ ರಾಧಾ ಕಲ್ಯಾಣ ಚಿತ್ರ ಧಾರಾವಾಹಿಗೆ ಸಂಭಾಷಣೆ ಬರೀತಾ ಇದ್ರು. ಅವರ ಬರವಣಿಗೆಯಲ್ಲಿದ್ದ ಗತ್ತು ಗಮ್ಮತ್ತು ಗೊತ್ತಿತ್ತು. ಆದ್ರೆ ಒಬ್ಬ ವಿಜುವಲ್ ಕ್ರಿಯೇಟರ್ ಆಗಿ ಈ ರೀತಿ ಒಂದು ವಿಜುವಲ್ಸ್ ನ ಅವ್ರು ನಮಗೆ ತೋರಿಸ್ತಾರೆ ಅಂತ ನಾನು ಖಂಡಿತವಾಗ್ಲೂ ಊಹೆ ಮಾಡಿರ್ಲಿಲ್ಲ. ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಅವರು, ನಾವು ಹೆಜ್ಜಾರು ಒಟ್ಟಿಗೆ ಆಕ್ಟ್ ಮಾಡಿದ್ವಿ. ಅವಾಗ ಹೇಳಿದಾಗ ಎಲ್ಲರ ತರನೇ ನಾನು ಯಾರು ಹೀರೋ ಅಂತ ಕೇಳಿದೆ. ಅವರು ಹೀರೋ ಇಲ್ಲ ಸರ್ ಅಂದ್ರು. ಹಾ, ಹೀರೋ ಇಲ್ವಾ ಅಂದ್ರೆ ಕತೆನೇ ಹೀರೋ ಅಂದ್ರು. ಓಹೋ, ಅಂದ್ರೆ ಅವರಲ್ಲಿ ಆ ಕಥೆಯ ಬಗ್ಗೆ ಅಂಡ್ ಹೊಸ ತರದಲ್ಲಿ ಏನಾದರೂ ಜನಗಳಿಗೆ ಕೊಡಬೇಕು, ತಮ್ಮನ್ನ ತಾವು ಒಬ್ಬ ಸಂಭಾಷಣೆಕಾರನಾಗಿ ಹೇಗೆ ಗುರುತಿಸ್ಕೊಂಡಿದ್ದಾರೋ ಅಷ್ಟೇ ಒಂದು ಪ್ರಭಾವಿ ನಿರ್ದೇಶಕರಾಗಿ ಗುರುತಿಸ್ಕೋಬೇಕು ಅನ್ನೋ ಒಂದು ಹುಮ್ಮಸ್ಸು ಅಂಡ್ ಅವರಲ್ಲಿರುವಂಥ ಒಂದು ಟ್ಯಾಲೆಂಟು ಅದು ನನಗೆ ಕಾಣಿಸ್ತು. ಅದು ಇವತ್ತು ಪ್ರೂವ್ ಆಯಿತು. ಯಾಕಂದ್ರೆ ನಿಜವಾಗ್ಲೂ ನಾವು ಈ ಕಂಪೇರ್ ಮಾಡಬಾರ್ದು. ಅಪಕ್ಯಾಲಿಪ್ಟೋ ಅಂತೆಲ್ಲ ಸಿನಿಮಾಗಳು ನೋಡಿದಾಗ ನಮ್ಮಲ್ಲಿ ಈ ತರ ಬರಲ್ವಾ ಅನ್ನೋ ಒಂದು ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಇವತ್ತು ಈ ಒಂದು ಟೀಸರ್ ನೋಡಿದ್ಮೇಲೆ ಖಂಡಿತವಾಗ್ಲೂ ಆ ಒಂದು ಏನೋ ಸ್ಟೇಜ್ ನ ರೀಚ್ ಮಾಡುವ ಕೆಪಾಸಿಟಿ ಇದೆ ಈ ಸಿನಿಮಾಗೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಷ್ಟೇ ದೊಡ್ಡ ಮಟ್ಟಿಗೆ ಇವರ ಇವರು ಎಷ್ಟು ವಿಶ್ವಾಸವಾಗಿ ಇದಾರೋ ಅವರ ವಿಶ್ವಾಸಕ್ಕೆ ಅನುಗುಣವಾಗಿ ನಮ್ಮ ಜನತೆಯನ್ನು ನೋಡಿ, ಅಕ್ಕಪಕ್ಕದ ಎಲ್ಲಾ ಭಾಷೆಯ ಭಾಷೆಯಲ್ಲೂ ರಿಲೀಸ್ ಆಗ್ತಾ ಇದೆ, ಅವರೆಲ್ಲರೂ ನೋಡಿ ಇಡೀ ದೇಶದಾದ್ಯಂತ ಪ್ರಪಂಚದಾದ್ಯಂತ ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಇದರಲ್ಲಿ ಕೆಲಸ ಮಾಡಿರುವಂತಹ ನಾಯಕರಿಗೆ, ಎಲ್ಲ ಕಲಾವಿದರು, ತಂತ್ರಜ್ಞರಿಗೆ, ಇದ್ರ ಹಿಂದೆ ಇದು ಎರಡು ಮೂರು ಶಾರ್ಟ್ ಆಗಿರಬಹುದು, ಆದ್ರೆ ಅದರ ಹಿಂದಿನ ಶ್ರಮ ಆ, ಪ್ರತಿಯೊಂದು ಶಾಟ್ ಅಲ್ಲೂ ಒಂದು ಸಣ್ಣ ಲೆಗ್ ನೀರಲ್ಲಿ ಇಡುವಂತ ಶಾಟ್ ಅಲ್ಲೂ ಅವ್ರಿಗೆ ಅದನ್ನ ಎಷ್ಟು ಅದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗಬೇಕು ಅನ್ನೋ ರೀತಿಯಲ್ಲಿ ಅವ್ರು ಮಾಡಿದ್ದಾರೆ ಅಂದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ಆ, ಗೊತ್ತಾಗುತ್ತೆ. ಬರೀ ಒಂದು ಟೀಸರ್ ಅಲ್ಲೇ ಇಷ್ಟು ರೈನ್ ಎಫೆಕ್ಟ್ ಆಗ್ಲಿ, ಇನ್ನೊಂದು ಮತ್ತೊಂದು ಆ ಲೊಕೇಶನ್ ಅದನ್ನ ತೋರಿಸಿ ಆ ಲೊಕೇಶನ್ ಹುಡುಕಿರುವ ರೀತಿ ಎಲ್ಲದರ ಹಿಂದೆಯೂ ಆ, ಶ್ರಮ ಎದ್ದು ಕಾಣ್ತಾ ಇದೆ. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಆ, ಸಿಗ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ದೇವರು ಇವರು ನಂಬಿರುವಂತಹ ಅವಧೂತ ಸ್ವಾಮೀಜಿಗಳು ಎಲ್ಲರೂ ಇವರಿಗೆ ಬಹಳಷ್ಟು ಒಳ್ಳೇದ್ ಮಾಡ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ನಮಸ್ಕಾರ.